ಯಾರತ್ರನಾದ್ರೂ ಬಾಯ್ ಬಿಟ್ಟು ಕೇಳಿದ್ರೆ ಸಾಲನಾದ್ರೂ ಕೊಟ್ಟಿರೋರು.
ನಾನ್ ಸ್ವಾಭಿಮಾನಿ ಕಣೆ, ನನಗ್ ಸಾಲ ಕೇಳಕ್ ಮನ್ಸ್ ಬರಲ್ಲ.
ಓ, ಸಾಲ ಯಾರತ್ರನೂ ಕೇಳಲ್ಲ. ನಮ್ಮಪ್ಪ ದುಡ್ಡು ಕೊಡ್ತೀನಿ ಅಂದ್ರೆ ಅದನ್ನೂ ಇಸ್ಕೊಳಲ್ಲ. ಯಾತಕ್ರಿ ಬೇಕು ಈ ಸ್ವಾಭಿಮಾನ ನಿಮ್ಗೆ? ನಿಮ್ ಸ್ವಾಭಿಮಾನದಿಂದ ನಾನು ನನ್ ಮಗು ಹೊಟ್ಟೆ ಇಲ್ದೆ ಸಾಯ್ಬೇಕಾ? ಈ ಸುಖಕ್ಕೆ ಯಾಕ್ರಿ ಮದ್ವೆ ಆದ್ರಿ?
ಮದ್ವೆ ಅನ್ನೋದು ಬರೀ ಸುಖಕ್ಕೆ ಅಲ್ಲ ಕಣೆ, ಕಷ್ಟ ಸುಖ ಹಂಚ್ಕೊಳಕ್ಕೆ.
ಸುಖ ನಿಮ್ಮಿಂದ? ನಿಮ್ಮನ್ ಮದ್ವೆ ಆದಾಗ್ಲಿಂದ ಕಷ್ಟದ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೀನಿ ನೋಡಿ. ಈಗ್ಲೂ ಕಾಲ ಮಿಂಚಿಲ್ಲ, ಬನ್ನಿ ನಿಮ್ಮಪ್ಪನ್ ಮನೆಗೆ ಹೋಗೋಣ.
ಏ, ನೀನ್ ಬೇಕಾದ್ರೆ ಹೋಗು ನಿಮ್ಮ ಅಪ್ಪನ ಮನೆಗೆ, ನಾನು ನನ್ನ ಮಗ ಬರಲ್ಲ.
ನಾನು ಎಷ್ಟು ಹೇಳಿದ್ರು ಇವಾಗ ನಿಮ್ಗೆ ಅರ್ಥ ಆಗಲ್ಲ. ಒಂದಲ್ಲ ಒಂದಿನ ನಿಮ್ಗೆ ಅರ್ಥ ಆಗತ್ತೆ. ಮಗುವಿನ ಹಸುವಿನ ಕೂಗು ನಿಮ್ ಕಿವಿ ಮುಟ್ಟುತ್ತಲ್ಲ, ಆಗ ಬರ್ತೀರಾ, ಬಂದೇ ಬರ್ತೀರಾ.
ನಿನ್ ಸುಖ ದೊಡ್ಡದ, ನನ್ ಸ್ವಾಭಿಮಾನ ದೊಡ್ಡದ, ನೋಡೇ ಬಿಡೋಣ ಹೋಗೆ.
ನಾನು ಚಿಕ್ಕವನಿರುವಾಗಲೇ ನಮ್ಮ ಅಪ್ಪ ಅಮ್ಮ ಜಗಳ ಮಾಡ್ಕೊಂಡ್ರು. ಅದಕ್ಕೆ ನಮ್ಮಪ್ಪ ನನ್ನನ್ನು ಊರ್ ಬಿಟ್ಟೆ ಕರ್ಕೊಂಡು ಬಂದ್ರು. ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡು ವಿದ್ಯಾಭ್ಯಾಸದ ಜೊತೆಗೆ ಡ್ಯಾನ್ಸು ಹೇಳ್ಕೊಡ್ತಾ ಇದ್ರು. ಒಂದಿನ ನಮ್ಮಪ್ಪ ಸ್ಟೇಜಲ್ಲಿ ಡ್ಯಾನ್ಸ್ ಮಾಡಬೇಕಾದ್ರೆ Short ಸರ್ಕ್ಯೂಟ್ ಆದಾಗ ಮಕ್ಕಳನ್ನ ಕಾಪಾಡಕ್ ಹೋಗಿ ಸತ್ತು ಹೋದ್ರು.